Hi friends, welcome to my channel. Friends, ಈ ಬ್ಲೌಸ್ದು ಕಟ್ಟಿಂಗ್ನ ತೋರಿಸಿದ್ದೆ ನಾನು, ಈ ಥರ ನೆಕ್ನ ಯಾವ ರೀತಿ ಕಟ್ ಮಾಡೋದು ಅಂತ. ಇವಾಗ ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ತುಂಬ ದಿನ ಆಯಿತು ಅದು ವಿಡಿಯೋ ಹಾಕಿ, ಇದನ್ನು ಹಾಕೋಕ್ಕಾಗಿರಲಿಲ್ಲ, ಇವಾಗ ಹಾಕ್ತಿದ್ದೀನಿ ನೋಡಿ. ಈ ರೀತಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ, ಬಬಲ್ಸ್ ಕೂಡ ಮಾಡ್ಕೊಂಡಿದ್ದೀನಿ ಸೀರೆ ಬಟ್ಟೆಲಿ. ನಾನು ಸೀರೆ ಬಟ್ಟೆಲಿ ಬಬಲ್ಸ್ ಕೂಡ ಎಲ್ಲದನ್ನು ನೋಡಿ ಈ ರೀತಿ ರೆಡಿ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ಸೀದಾ ಬ್ಲೌಸ್ ಪೀಸ್ನ ಇಟ್ಟು ಅದ್ರ ಮೇಲೆ ನಾನು ಈ ರೀತಿ ಲೈನಿಂಗ್ನ ಇಟ್ಕೋತಿದ್ದೀನಿ. ಸೀದಾ ಬ್ಲೌಸ್ ಪೀಸ್ನ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಈ ರೀತಿ ಲೈನಿಂಗ್ನ ಇಟ್ಕೋತಿದ್ದೀನಿ. ಇದನ್ನು ಕ್ಯಾನ್ವಾಸ್ ಕೂಡ ಕೊಟ್ಟು ರೆಡಿ ಮಾಡ್ಕೋಬೋದು, ಆದರೆ ನಾನು ಇವಾಗ ಕ್ಯಾನ್ವಾಸ್ ಎಲ್ಲ ಏನೂ ಕೊಡ್ತಿಲ್ಲ, ಅದೇ ಸಿಂಪಲ್ಲಾಗಿ ರೆಡಿ ಮಾಡ್ಕೋತಿದ್ದೀನಿ ನೋಡಿ. ಈ ರೀತಿ ಫಸ್ಟಿಗೆ ನಾನು ಸೀದಾ ಬ್ಲೌಸ್ ಪೀಸ್ನ ಇಟ್ಟಿದ್ದೀನಿ, ಅದ್ರ ಮೇಲೆ ಲೈನಿಂಗ್ನ ಇಟ್ಟು ಸ್ಟಿಚ್ ಮಾಡ್ಕೋತಿದ್ದೀನಿ ನೋಡಿ. ಈ ರೀತಿ ಇಟ್ಟು ಒಂದು ಕಾಲು ಇಂಚಷ್ಟು ಸುತ್ತ ಹೊಲಿಗೆನ ಹಾಕೋತೀನಿ. ನೀಟಾಗಿ ಬಟ್ಟೆನೆಲ್ಲ ಸರಿ ಮಾಡ್ಕೋಬೇಕು ನಾವು ಸ್ಟಿಚ್ ಮಾಡಬೇಕಾದ್ರೆ. ನೀಟಾಗಿ ನಾನು ಯಾವ ರೀತಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ ಅದೇ ರೀತಿ ಶೇಪ್ ಬರೋ ರೀತಿ ನೀಟಾಗಿ ಸ್ಟಿಚ್ನ ಹಾಕೋಬೇಕು. ನಾವು ಯಾವ ರೀತಿ ಶೇಪ್ ಕಟ್ ಮಾಡ್ಕೊಂಡಿದ್ದೀವಿ, ನಾವು ಹೊಲಿಗೆ ಹಾಕೋಬೇಕಾದ್ರೆ ನಾವು ಅದೇ ರೀತಿ ಶಿಸ್ತಾಗಿ ಹೊಲಿಗೆ ಕೂಡ ಹಾಕೋಬೇಕು. ಹೊಲಿಗೆ ತಪ್ಪಾಗಿ ಹಾಕಿದ್ರೆ ನಾವು ಅದು ಶೇಪೇ ಹೊರ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ನಾವು ಶೇಪ್ನ ಕೊಟ್ಟು ಸ್ಟಿಚ್ ಮಾಡಬೇಕು ನಿಧಾನಕ್ಕೇ. ಇದನ್ನು ಕ್ಯಾನ್ವಾಸಲ್ಲಿ ಕೂಡ ರೆಡಿ ಮಾಡ್ಬೋದು, ಕ್ಯಾನ್ವಾಸ್ನ ಕಟ್ ಮಾಡಿಕೊಂಡು. ಆದರೆ ನಾನು ಕ್ಯಾನ್ವಾಸ್ ಎಲ್ಲ ಏನೂ ಹಾಕ್ತಿಲ್ಲ, ಹಾಗೇ ತೋರಿಸ್ತಿದ್ದೀನಿ. ಇನ್ನೊಂದು ಸಲ ನಾನು ಕ್ಯಾನ್ವಾಸಲ್ಲಿ ಕೂಡ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ವಿಡಿಯೋ ಮಾಡಿ ಹಾಕ್ತೀನಿ. ನೀಟಾಗಿ ಒಂದು ಕಾಲು ಇಂಚಷ್ಟು ನೀಟಾಗಿ ನಾವು ಯಾವ ರೀತಿ ಕಟ್ಟಿಂಗ್ ಮಾಡಿದ್ದೀವಿ ಅದೇ ರೀತಿ ಕೈಯಲ್ಲಿ ಬಟ್ಟೆನ ಸರಿ ಮಾಡಿಕೊಂಡು ಮತ್ತು ಕ್ರಾಸ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಮಧ್ಯ ನಾವು ಪೂರ್ತಿ ಸ್ಟಿಚ್ ಆಗೋವರೆಗೂ ಮಧ್ಯ ತೆಗಿಬಾರ್ದು, ನೀಟಾಗಿ ಪೂರ್ತಿ ರೌಂಡಾಗಿ ನಾವು ಸ್ಟಿಚ್ ಮಾಡ್ಕೋಬೇಕು. ನಾನು ಯಾವ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ಕಾಣಿಸ್ತಿರ್ಬೋದು. ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಳ್ಳಿ ನೋಡಿ. ನಾನು ಎಲ್ಲಿಗೆ ಹೊಲಿಗೆನ ಸ್ಟಾರ್ಟ್ ಮಾಡಿದ್ದೆ ಅಲ್ಲಿಗೆ ತಂದು ಹೊಲಿಗೆನ ನಿಲ್ಲಿಸಿದ್ದೀನಿ. ಅಲ್ಲಿಗೆ ತೆಗ್ದು ಹೊಲಿಗೆನ ನಿಲ್ಲಿಸಿ ಈ ರೀತಿ ದಾರಾನ ಕಟ್ ಮಾಡ್ಕೋತಿದ್ದೀನಿ ನೋಡಿ. ಇವಾಗ ನೀಟಾಗಿ ಬಂದಿದೆ. ನಿಮಗೆ ಒಂದು ಸಲ ಇಲ್ಲ ಎರಡು ಸಲ ನೋಡ್ಕೊಂಡು ಬೇಕಾದ್ರೆ ಇನ್ನೊಂದು ಹೊಲಿಗೆನ ಹಾಕೋಬೋದು. ಇವಾಗ ನಾನು ಏನು ಕಟ್ ಮಾಡಿ ಹೊಲಿಗೆನ ಹಾಕಿದ್ದೀನಿ ಅದನ್ನು ಬಿಟ್ಟು ಕಟ್ ಮಾಡ್ಕೋತಿದ್ದೀನಿ. ಸ್ವಲ್ಪ ಹೊಲಿಗೆನ ಹಾಕಿದ್ದೀನಲ್ಲ ಅದನ್ನು ಬಿಟ್ಟು ಒಂದು ಕಾಲು ಇಂಚಷ್ಟು ಬಟ್ಟೆನ ಬಿಟ್ಟು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತಿದ್ದೀನಿ ಈ ರೀತಿ ನೋಡಿ. ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಅಲ್ಲಲ್ಲೇ ಮ್ಯಾಚ್ ಹೊಡ್ಕೋಬೇಕು ನೋಡಿ. ಈ ರೀತಿ ಶೇಪ್ ಬರೋ ರೀತಿ ಅಲ್ಲಿ ಕಟ್ ಮಾಡಿಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪ ಎಲ್ಲ ಕಡೆ ಕಟ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಕಟ್ಟಿಂಗ್ ಮಾಡ್ಕೋಬೇಕು, ಆವಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಇದನ್ನು ಲೈನಿಂಗ್ನ ನಾನು ಎಲ್ಲ ಒಳಗಡೆ ತೂರಿಸಿ ಮೇಲ್ಗಡೆ ಮಾಡ್ಕೋತಿದ್ದೀನಿ. ನೋಡಿ, ಲೈನಿಂಗ್ ಎಲ್ಲ ಒಳಗಡೆ ತೂರಿಸ್ಕೊಂಡು ಈ ರೀತಿ ಮೇಲ್ಗಡೆ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಇಟ್ಕೋಬೇಕು. ನೀಟಾಗಿ ಈ ರೀತಿ ಎಲ್ಲ ಇಟ್ಕೊಂಡು ಐರನ್ ಮಾಡ್ಕೋತೀನಿ ನಾನು. ನೋಡಿ, ಈ ರೀತಿ ನೀಟಾಗಿ ಕೈಯಲ್ಲೆಲ್ಲ ಸರಿ ಮಾಡಿಕೊಂಡು ನಾನು ಐರನ್ ಮಾಡ್ಕೋತೀನಿ. ಐರನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ನಾವು ಮೇಲ್ಗಡೆ ಹೊಲಿಗೆನ ನೀಟಾಗಿ ಹಾಕೋಬೋದು. ಐರನ್ ಮಾಡದೆ ಹೋದರೆ ಸ್ವಲ್ಪ ಸ್ವಲ್ಪ ಲೈನಿಂಗ್ ಎಲ್ಲ ಕಾಣಿಸುತ್ತೆ. ಅದಕ್ಕೋಸ್ಕರ ನೀಟಾಗಿ ಲೈನಿಂಗ್ ಎಲ್ಲ ಕಾಣಿಸ್ತಿರೋ ರೀತಿ ಐರನ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಐರನ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನಾನು ಅದ್ರ ಮೇಲೆ ಬಬಲ್ಸ್ನ ಕುಟ್ಕೋತೀನಿ. ನೋಡಿ, ಐರನ್ ಮಾಡ್ಕೊಂಡಿರೋದ್ರಿಂದ ಎಲ್ಲೂ ಕೂಡ ಲೈನಿಂಗ್ ಕಾಣದಿರೋ ರೀತಿ ಐರನ್ ಮಾಡ್ಕೊಂಡಿದ್ದೀನಿ. ಮತ್ತು ಹೊಲಿಗೆ ಕೂಡ ನೀಟಾಗಿ ಹಾಕೋಬೋದು. ನಿಮಗೆ ಬಬಲ್ಸ್ ಬೇಡ ಅಂದರೆ ಈ ರೀತಿ ನೆಕ್ನ ಅದೇ ಸೇಮ್ ಈಗೇನಿದೆ ಅದನ್ನೇ ನೆಕ್ನ ನೀವು ಈ ರೀತಿ ಒಂದು ಹೊಲಿಗೆನ ಮೇಲ್ಗಡೆ ಹಾಕ್ಕೊಂಡ್ರೆ ಸಾಕು. ಇದೊಂದು ಇದೊಂಥರ ಡಿಸೈನ್ ಆಗುತ್ತೆ. ನಿಮಗೆ ಬೇಕು ಅಂದರೆ ಬಬಲ್ಸ್ನ ಕುಟ್ಕೋಬೋದು. ಬಬಲ್ಸ್ ಬೇಡ ಅಂದರೆ ಬೇಕಾದ್ರೆ ಬಬಲ್ಸ್ನ ಕುಟ್ಕೊಳ್ದೇ ಬೇಕಾದರೆ ಇರ್ಬೋದು. ಇದು ಒಂಥರ ನೆಕ್ ಆಗುತ್ತೆ. ಇವಾಗ ನೋಡಿ, ಇದನ್ನು ನಾನು ನೀಟಾಗಿ ನೋಡಿ ನಾನು ಯಾವ ಯಾವ ರೀತಿ ತಗೊಂಡೆ ಆ ರೀತಿ ತಗೊಂಡು ಮೇಲ್ಗಡೆ ಸ್ಟಿಚ್ ಹಾಕೋಕ್ಕೆ ಅಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಬಬಲ್ಸ್ನ ತಗೊಂಡು ಒಂದೊಂದು ಒಂದೊಂದೇ ಕೊಟ್ಕೋತೀನಿ. ನಿಮಗೆ ಎಷ್ಟು ಹತ್ತತ್ರಕ್ಕೆ ಬೇಕೋ ಅಷ್ಟಕ್ಕೆ ನೀವು ಕೊಟ್ಕೋಬೋದು. ದೂರ ಬೇಕಾದರೂ ಕೊಟ್ಕೋಬೋದು, ಹತ್ರ ಬೇಕಾದರೂ ಕೊಟ್ಕೋಬೋದು. ಜಾಸ್ತಿ ಬಬಲ್ಸ್ನ ಮಾಡ್ಕೊಂಡಿದ್ರೆ ಹತ್ತತ್ರಕ್ಕೆ ಕೊಟ್ಕೊಳ್ಳಿ, ಇಲ್ಲ ಅನ್ನೋದಿದ್ದರೆ ಸ್ವಲ್ಪ ದೂರ ದೂರನೇ ಕೊಟ್ಕೊಳ್ಳಿ, ಏನೂ ಆಗಲ್ಲ. ಕಸ್ಟಮರ್ ನನಗೆ ಸ್ವಲ್ಪ ದೂರ ದೂರನೇ ಕೊಡಿ ಅಂತ ಹೇಳಿದರು, ಅದಕ್ಕೋಸ್ಕರ ನಾನು ಸ್ವಲ್ಪ ದೂರ ದೂರನೇ ಕೊಡ್ತಿದ್ದೀನಿ. ನಿಮ್ಮ ಚಾಯ್ಸು, ನಿಮಗೆ ಬೇಕು ಅಂದರೆ ಹತ್ತತ್ರ ಕೊಟ್ಕೋಬೋದು, ಬೇಡ ಅಂದರೆ ದೂರ ಕೊಟ್ಕೋಬೋದು, ಅದು ನಿಮ್ಮ ಚಾಯ್ಸು, ಏನೂ ಆಗಲ್ಲ. ತುಂಬ ಹತ್ರ ಕೊಟ್ಕೋತೀನಿ ಅಂದರೆ ಸ್ವಲ್ಪ ಜಾಸ್ತಿ ಬಬಲ್ಸ್ನ ಮಾಡ್ಕೋಬೇಕು. ನಾನು ಇದಕ್ಕೆ ಸ್ಲೀವ್ಸಿಗೆಲ್ಲ ಕೊಟ್ಟಿದ್ದೀನಿ, ಅದಕ್ಕೋಸ್ಕರ ಸೀರೆ ಬಟ್ಟೆ ಜಾಸ್ತಿನೇ ತೊಗೋಬೇಕಾಗತ್ತೆ ಅಂತ ಸ್ವಲ್ಪ ಸ್ವಲ್ಪನೇ ಕೊಡಿ ಅಂತ ಹೇಳಿದ್ರು ಅವರು. ಸೀರೆ ನರಿಗೆ ಕಮ್ಮಿ ಆಗಿಬಿಡುತ್ತೆ ಅಕ್ಕ, ಸ್ವಲ್ಪನೇ ಕೊಡಿ, ಸೀರೆ ಬಟ್ಟೆ ಜಾಸ್ತಿ ತೊಗೋಬೇಡಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಎಷ್ಟು ಸಾಧ್ಯನೋ ಅಷ್ಟು ಕೊಟ್ಟಿದ್ದೀನಿ ಬಬಲ್ಸ್ನ. ಅವ್ರು ಎಷ್ಟು ಹೇಳಿದರು ಅಷ್ಟನ್ನೇ ಕೊಟ್ಟಿದ್ದೀನಿ ನಾನು. ಜಾಸ್ತಿ ಹತ್ರಕ್ಕೂ ಬೇಡ, ಜಾಸ್ತಿ ದೂರಕ್ಕೂ ಬೇಡ ಅಂತ ಹೇಳಿದರು. ನಾನು ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿ ಮಾಡಿದ್ದೀನಿ. ಚಾಯ್ಸು ನಿಮ್ಮದು. ನಿಮಗೆ ಬೇಕು ಅಂದರೆ ಬರೀ ನೆಕ್ಕಿಗೆ ಮಾತ್ರ ಕೊಡೋದಿದ್ದರೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ. ಸ್ಲೀವ್ಸಿಗೆ ನೆಕ್ಕಿಗೆಲ್ಲ ಬೇಕಾದಾಗ ಸ್ವಲ್ಪ ಸೀರೆ ಬಟ್ಟೆನ ಜಾಸ್ತಿ ತೊಗೋಬೇಕಾಗತ್ತೆ. ಆವಾಗ ಸೀರೆ ಸ್ವಲ್ಪ ತುಂಡ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ತಗೊಂಡು ಸ್ಲೀವ್ಸಿಗೂ ಕೂಡ ಕೊಟ್ಟಿದ್ದೀನಿ, ಮತ್ತು ಬ್ಯಾಕ್ ನೆಕ್ಕಿಗೂ ಕೂಡ ಕೊಟ್ಟಿದ್ದೀನಿ. ಡಿಸೈನ್ ಎಲ್ಲ ಅವರೇ ಚಾಯ್ಸ್ ಮಾಡಿದರು, ನಾನೇನು ಚಾಯ್ಸ್ ಮಾಡಿರಲಿಲ್ಲ. ಅವ್ರು ಯಾವ ರೀತಿ ಡಿಸೈನ್ ಕೊಟ್ಟಿದ್ರು ಅದೇ ರೀತಿ ಡಿಸೈನ್ನ ನಾನು ಮಾಡ್ತಿದ್ದೀನಿ. ನೀವು ನಿಧಾನಕ್ಕೆ ನಾವು ಗಂಟನ್ನ ಹಾಕ್ಕೊಂಡಿರ್ತೀವಲ್ಲ, ಆ ಗಂಟು ಕಾಣಿಸ್ಬಾರ್ದು, ಆ ರೀತಿ ನಿಧಾನಕ್ಕೆ ಒಳಗಡೆ ತೂರಿಸ್ಕೊಂಡು ಬಬಲ್ಸ್ನ ಕೊಟ್ಕೋಬೇಕು. ಬಬಲ್ಸ್ನ ರೆಡಿ ಮಾಡ್ಕೋಬೇಕಾದ್ರೆ ನಾವು ಗಂಟು ಹಾಕಿರ್ತೀವಿ, ಆ ಗಂಟು ಕು ಆ ಗಂಟು ಎಲ್ಲೂ ಕೂಡ ಕಾಣಿಸ್ಬಾರ್ದು, ದಾರ ಎಲ್ಲೂ ಕೂಡ ಕಾಣಿಸ್ಬಾರ್ದು. ಆ ರೀತಿ ನೀಟಾಗಿ ನಾವು ನಿಧಾನಕ್ಕೆ ಒಂದೊಂದನ್ನೇ ಇಟ್ಟು ಸ್ಟಿಚ್ ಮಾಡ್ಕೋಬೇಕು.
ನೋಡಿ, ನೀಟಾಗಿ ನಾನು ಸ್ಟಿಚ್ ಮಾಡ್ಕೋತಿದ್ದೀನಿ. ಮತ್ತು ಶೇಪ್ ಕೂಡ ನೀಟಾಗಿ ಬರೋ ರೀತಿ ನಾವು ಅಲ್ಲೇ ಕ್ರಾಸ್ ಮಾಡ್ಕೋಬೇಕು. ನಾವು ನೀಟಾಗಿ ಇಟ್ಕೊಳ್ಳಿಲ್ಲ ಅಂದರೆ ಶೇಪ್ ಹೊರ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಕ್ರಾಸ್ ಮಾಡಿಕೊಂಡು ಎಲ್ಲೂ ಕೂಡ ಮಧ್ಯ ತೆಗಿಬಾರ್ದು ನಾವು ಸ್ಟಿಚ್ ಮಾಡಬೇಕಾದ್ರೆ. ಯಾಕೆಂದರೆ ನಾವು ತಿರ್ಗಾ ಅದನ್ನು ಜಾಯಿಂಟ್ ಮಾಡೋದು ಕಷ್ಟ ಆಗುತ್ತೆ. ಪೂರ್ತಿ ಸ್ಟಿಚ್ ಆಗೋವರೆಗೂ ನಾವು ಎಲ್ಲೂ ಕೂಡ ತೆಗಿಬಾರ್ದು. ನೋಡಿ, ಇವಾಗ ಲಾಸ್ಟಿಗೆ ಟಾಕ್ನ ಹಾಕ್ಕೊಂಡೆ. ಇವಾಗ ನಾನು ಅದ್ರ ಪಕ್ಕನೇ ಇನ್ನೊಂದು ಹೊಲಿಗೆನ ಹಾಕೋತಿದ್ದೀನಿ. ಅದ್ರ ಪಕ್ಕನೇ ನೀಟಾಗಿ ಏನು ಕುಟ್ಕೊಂಡೆ ಅದೇ ರೀತಿ ನೀಟಾಗಿ ಒಂದು ಹೊಲಿಗೆನ ಹಾಕೋತಿದ್ದೀನಿ ಪಕ್ಕ. ಏಕೆ ಅಂದರೆ ಒಂದೇ ಹೊಲಿಗೆ ಆದರೆ ಅದು ಈಚೆ ಕಾಣಿಸ್ಬೋದು. ಆ ಬ್ಲೌಸ್ ಹಾಕೊಂಡಾಗ ಎರಡು ಹೊಲಿಗೆ ಹಾಕ್ಕೊಂಡ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ, ಅದು ಆಚೆ ಎಲ್ಲೂ ಕಾಣಿಸಲ್ಲ. ಅದಕ್ಕೋಸ್ಕರ ಎರಡು ಹೊಲಿಗೆನ ಹಾಕೋತಿದ್ದೀನಿ ನಾನು. ಎರಡು ಹೊಲಿಗೆನ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಉದ್ದ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡಿಬಿಡ್ತೀನಿ. ಒಂದೇ ಹೊಲಿಗೆ ಆದರೆ ಅದು ಆಚೆ ಕಡೆ ಕಾಣಿಸೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಎರಡು ಸ್ಟಿಚ್ನ ಹಾಕ್ಕೊಂಡೆ ನಾನು. ಇದನ್ನು ಇನ್ನೊಂದು ಥರ ಸ್ಟಿಚ್ ಮಾಡ್ಬೋದು. ಮೊದಲಿಗೆ ನಾವು ಲೈನಿಂಗಿಗೆ ಕುಟ್ಕೊಂಡು ಆಮೇಲೆ ಬೇಕಾದ್ರೆ ಉಲ್ಟಾ ಇಟ್ಟು ಹೊಲಿಬೋದು. ಆದರೆ ಇವಾಗ ಸದ್ಯಕ್ಕೆ ಇದನ್ನು ತೋರಿಸ್ತಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸಲ ನಾನು ಆ ಸ್ವಲ್ಪನೂ ಕೂಳೆ ಕಾಣಿಸ್ತಾ ಇರೋ ರೀತಿ ಬಬಲ್ಸ್ನ ಯಾವ ರೀತಿ ಕೊಟ್ಕೊಳ್ಳೋದು ಅಂತ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ಈ ಈ ಥರ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟು ಇನ್ನೊಂದು ಸಲ ಬೇರೆ ಥರ ತೋರಿಸ್ಕೊಡ್ತೀನಿ. ಇವಾಗ ನೋಡಿ, ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ನೀಟಾಗಿ ನಾನು ಏನು ಡಬಲ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ ಅದ್ರ ಪಕ್ಕ ಏನಿದೆ ಅದನ್ನೆಲ್ಲ ಕಟ್ ಮಾಡ್ಕೊತಿದ್ದೀನಿ ನೀಟಾಗಿ. ಜಾಸ್ತಿ ಉದ್ದ ಎಲ್ಲ ಬಿಟ್ಟರೆ ಬ್ಲೌಸ್ ಹಾಕ್ಕೊಂಡಾಗ ಆಚೆ ಕಡೆ ಕಾಣಿಸುತ್ತೆ. ಅದಕ್ಕೋಸ್ಕರ ಎರಡು ಎರಡು ಹೊಲಿಗೆ ಹಾಕ್ಕೊಂಡಿದ್ದೀನಲ್ಲ, ಅದು ಅಲ್ಲಿವರೆಗೂ ನಾನು ಕಟ್ ಮಾಡ್ಕೊತಿದ್ದೀನಿ. ನಿಮ್ಮದು ಚಾಯ್ಸು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಳ್ಳಿ. ಜಾಸ್ತಿ ಕೂಳೆ ಕೂಡ ಬಿಡಬಾರ್ದು. ಕೂಳೆ ಕಾಣದಿರೋ ರೀತಿಯೂ ಸ್ಟಿಚ್ ಮಾಡ್ಬೋದು ಇದನ್ನು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ಎಮರ್ಜೆನ್ಸಿಗೆ ಅಂತ ಇದ್ದಾಗ ಕೆಲವೊಬ್ಬರಿಗೆ ಗೊತ್ತಾಗಲ್ಲ ಉಲ್ಟಾ ಸೀದಾ ಎಲ್ಲ ಸ್ಟಿಚ್ ಮಾಡಬೇಕಾದ್ರೆ. ಅದಕ್ಕೋಸ್ಕರ ಈ ರೀತಿ ಕೊಟ್ಕೊಂಡ್ರೆ ಬೇಗ ಅರ್ಥ ಆಗುತ್ತೆ ಅಂತ ಈ ಥರ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ನಾನು ಆ ಥರ ತೋರಿಸ್ಕೊಡ್ತೀನಿ ಯಾವ ರೀತಿ ಕೊಟ್ಕೊಳ್ಳೋದು ಅಂತ. ನೋಡಿ, ಇವಾಗ ನಾನು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ಟಿಂಗ್ ಮಾಡಿಕೊಂಡೆ. ನೋಡಿ, ನಿಮಗೆ ಕಾಣಿಸ್ತಿರ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೀರೆ ಕಲರ್ ಪಿಂಕ್ ಇದೆ, ಬ್ಲೌಸು ರಾಮ ಗ್ರೀನ್ ಇದೆ. ಅಷ್ಟು ನೈಟ್ ಟೈಮಲ್ಲಿ ವೀಡಿಯೋ ಮಾಡ್ಕೊಂಡಿರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಇವಾಗ ನಾನು ಏನು ಮಾಡಿದ್ದೀನಿ ಅದನ್ನು ನೀಟಾಗಿ ಸುತ್ತ ಹೊಲಿಗೆನ ಹಾಕೋತೀನಿ. ಸುತ್ತ ನೀಟಾಗಿ ಹೊಲಿಗೆನ ಹಾಕೋತೀನಿ. ನೋಡಿ, ಈ ರೀತಿ ಬಂದಿದೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ಲೀವ್ಸಿಗೂ ಕೂಡ ಕೊಟ್ಟಿದ್ದೀನಿ ನಾನು. ಮತ್ತು ಸ್ಲೀವ್ಸಿಗೆ ಬಫ್ ಸ್ಲೀವ್ಸ್ ಹೇಳಿದರು, ನಾಲ್ಕು ನರಿಗೆ ಕೊಡಿ ಅಂತ, ಆ ರೀತಿ ಕೊಟ್ಟಿದ್ದೀನಿ. ಮುಂದೆ ನಾರ್ಮಲ್ ನೆಕ್ಕನ್ನು ಸ್ಟಿಚ್ ಮಾಡ್ತೀನಿ. ಮುಂದೆ ನಾರ್ಮಲ್ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಡಿಸೈನ್ನೇ ಜಾಸ್ತಿ ಇವಾಗೆಲ್ಲ ಸ್ಟಿಚ್ ಮಾಡಿಸ್ಕೊತಿರೋದು. ಮುಂದೆ ನಾರ್ಮಲ್ ನೆಕ್ಕು, ಹಿಂದೆ ಬೋಟ್ ನೆಕ್ಕು ಮತ್ತು ಬಫ್ ಸ್ಲೀವ್ಸು. ಯಾರು ನೋಡಿ ಜಾಸ್ತಿ ಬಫ್ ಸ್ಲೀವ್ಸ್ನೇ ಸ್ಟಿಚ್ ಮಾಡಿಸ್ಕೋತಾರೆ. ನೋಡಿ, ನಾನು ಬ್ಲೌಸಿಗೆ ಸ್ಲೀವ್ಸಿಗೂ ಕೂಡ ಈ ರೀತಿ ಕೊಟ್ಕೊಂಡಿದ್ದೀನಿ. ಈ ಮೆಥಡು ಈಸಿ ಮೆಥಡು ಅನ್ಕೋತೀನಿ. ಹೊಸ್ದಾಗಿ ಕಲಿತಿರೋಂಥವ್ರಿಗೆ ಈ ರೀತಿ ಆದರೆ ಬೇಗ ಅರ್ಥ ಆಗುತ್ತೆ. ನಾವು ಬೇರೆ ರೀತಿ ಎಲ್ಲ ಸ್ಟಿಚ್ ಮಾಡಿದಾಗ ಅವರಿಗೆ ಬೇಗ ಅರ್ಥ ಆಗಲ್ಲ ಅನ್ಕೋತೀನಿ. ಈ ಮೆಥಡು ಬೇಗ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡು ಈ ಮೆಥಡಲ್ಲಿ ನಾನು ವೀಡಿಯೋ ಮಾಡಿದ್ದೀನಿ. ನೆಕ್ಸ್ಟು ಮುಂದೆ ನನಗೆ ಗೊತ್ತಿರೋಷ್ಟನ್ನ ವೀಡಿಯೋ ಮಾಡಾಕ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ನೋಡೋದ್ರಿಂದ ನಮಗೂ ಖುಷಿಯಾಗುತ್ತೆ. ದಯವಿಟ್ಟು ಲೈಕ್ ಮಾಡಿ ನೋಡಿ.